ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ರಾಹುವಿನ ಉಪದ್ರವಕ್ಕಾಗಿ ಸೂರ್ಯನು ಕೋಪಗೊಂಡುದು, ಬ್ರಹ್ಮಾಜ್ಞೆಯಿಂದ ಅರುಣನು ಸೂರ್ಯನಿಗೆ ಸಾರಥಿಯಾದುದು ಎಂಬ ಇಪ್ಪತ್ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹರ್ಷಿಗಳೇ, ದೇವತೆಗಳು ಹೀಗೆ ಭಯಪಟ್ಟು ಪ್ರಾರ್ಥಿಸಿದ ಮೇಲೆ ಗರುಡನು ತನ್ನ ದೇಹವನ್ನು ತಾನೇ ನೋಡಿಕೊಂಡನು. ಆಗ ಅವನಿಗೆ ತನ್ನ ಭಯಂಕರ ಸ್ವರೂಪವು ತಿಳಿಯಿತು. ಆಗ ಅವನು ತನ್ನಲ್ಲಿ, ಆಹಾ, ನನ್ನನ್ನು ನೋಡಿ ಎಲ್ಲರೂ ಭಯಪಡುವುದು ನ್ಯಾಯವೇ? ಪ್ರಾಣಿಗಳಿಗೆ ನಾನು ಈ ಭಯವನ್ನು ಉಂಟು ಮಾಡಬಾರದು, ನನ್ನ ತೇಜಸ್ಸನ್ನು ಉಪಸಂಹರಿಸಿಕೊಳ್ಳುವೆನು ಎಂದು ತನ್ನ ತೇಜಸ್ಸನ್ನು ಆಕೃತಿಯನ್ನು ಉಡುಗಿಸಿಕೊಂಡನು. ಆಮೇಲೆ ಅವನು ತನ್ನ ತಂದೆಯ ಮನೆಯಲ್ಲಿದ್ದ ತನ್ನ ಅಣ್ಣನಾದ ಅರುಣನನ್ನು ತನ್ನ ಬೆನ್ನ ಮೇಲೇರಿಸಿಕೊಂಡನು. ಆ ಗರುಡನು ನೆನೆಸಿದ ಮಾತ್ರದಲ್ಲಿಯೇ ಇಷ್ಟ ಬಂದ ಕಡೆಗೆ ಹೋಗಬಲ್ಲ ಶಕ್ತಿಯುಳ್ಳವನಾದುದರಿಂದ ಆ ಅರುಣನನ್ನು ಎತ್ತಿಕೊಂಡು ಸಮುದ್ರವನ್ನು ದಾಟಿ ಅದರ ಮತ್ತೊಂದು ತೀರದಲ್ಲಿದ್ದ ತನ್ನ ತಾಯಿಯಾದ ವಿನತೆಯ ಬಳಿಗೆ ಬಂದು ಅವಳ ಮುಂದೆ ಅರುಣನನ್ನು ಕುಳ್ಳಿರಿಸುವ ಕುಳ್ಳಿರಿಸಿದನು. ಓ ಮುನೀಂದ್ರ, ಇದೇ ಸಮಯಕ್ಕೆ ಸೂರ್ಯನು ಅತಿ ಕೋಪಾವೇಶದಿಂದ ತನ್ನ ಅತ್ಯುಗ್ರ ಕಿರಣಗಳಿಂದ ಲೋಕಗಳನ್ನೆಲ್ಲ ದಹಿಸುವ ಪ್ರಯತ್ನದಲ್ಲಿದ್ದನು ಎಂದನು. ಈ ನಡುವೆ ಶೌನಕನು ಆ ಸೂತಪುತ್ರನನ್ನು ಕುರಿತು, ಓ ಸೌತಿ, ಭಗವಂತನಾದ ಸೂರ್ಯನು ಲೋಕಗಳನ್ನೆಲ್ಲ ದಹಿಸುವಷ್ಟು ಕೋಪಗೊಳ್ಳಲು ಕಾರಣವೇನು? ಇವನಿಗೆ ದೇವತೆಗಳು ಮಾಡಿದ ಅಪಕಾರವುಂಟೇನು ಎಂದನು. ಅದಕ್ಕೆ ಆ ಸೌತಿಯು, ಅದರ ಕಾರಣವನ್ನು ಹೇಳುವೆನು ಕೇಳು. ಹಿಂದೆ ರಾಹುವೆಂಬ ದೈತ್ಯನು ಸಮುದ್ರ ಮಥನದ ಕಾಲದಲ್ಲಿ ವಂಚನೆಯಿಂದ ಬಂದು ಅಮೃತವನ್ನು ಪಾನ ಮಾಡುತ್ತಿದ್ದಾಗ ಆ ವಂಚನೆಯನ್ನು ಸೂರ್ಯಚಂದ್ರರು ಹೊರಪಡಿಸಿದರು. ಆಮೇಲೆ ರಾಹುವಿಗೆ ಸೂರ್ಯ ಚಂದ್ರರ ಮೇಲೆ ವೈರವುಂಟಾಗಿ ಆಗಾಗ ಅವರು ಅವರು ಬಂದು ಸೂರ್ಯ ಚಂದ್ರರನ್ನು ಬಾಧಿಸುತ್ತಿದ್ದರು. ಒಮ್ಮೆ ಆ ರಾಹುವಿನ ಬಾಧೆಯಿಂದ ಸೂರ್ಯನಿಗೆ ಮಿತಿಮೀರಿದ ಕ್ರೋಧವುಂಟಾಯಿತು. ಅದಕ್ಕಾಗಿ ಅವನು ತನ್ನಲ್ಲಿ ತಾನು, ನಾನು ಈ ದೇವತೆಗಳ ಸಹಾಯಕ್ಕಾಗಿ ಹೋದುದರಿಂದಲ್ಲವೇ ನನಗೆ ಈ ರಾಹುವಿನಿಂದ ಈ ಬಾಧೆಯುಂಟಾಯಿತು. ಅನೇಕ ದೇವತೆಗಳ ಅನರ್ಥವನ್ನು ತಪ್ಪಿಸಲು ಯತ್ನಿಸಿ ಈಗ ನಾನೊಬ್ಬನೇ ಅದಕ್ಕೆ ಗುರಿಯಾದಂತಾಯಿತು. ಎಲ್ಲರೂ ತಮ್ಮ ತಮ್ಮ ಕಷ್ಟಗಳಲ್ಲಿ ಇತರರ ಸಹಾಯವನ್ನು ಹುಡುಕುವರೇ ಹೊರತು ಇತರರ ಕಷ್ಟದಲ್ಲಿ ಯಾರೂ ಸಹಾಯಕ್ಕೆ ಬರಲಾರರು.
ದೇವತೆಗಳಿಗಾಗಿ ನಾನು ಇಷ್ಟು ಕಷ್ಟಪಟ್ಟು ಸಹಾಯ ಮಾಡಿರುವಾಗಲೂ ಈಗ ರಾಹುವಿನ ಬಾಯಿಗೆ ತುತ್ತಾಗುತ್ತಿರುವ ನನ್ನನ್ನು ಬಿಡಿಸಲು ಯಾವ ದೇವತೆಗಳು ಮುಂದೆ ಬಾರದೆ ಸುಮ್ಮನೆ ನೋಡಿಕೊಂಡಿರುವರಲ್ಲವೇ? ಇರಲಿ, ಈ ಲೋಕಗಳನ್ನೇ ಮೊತ್ತಕ್ಕೆ ನಾಶ ಮಾಡಿಬಿಡುವೆನು, ಇದರಲ್ಲಿ ಸಂದೇಹವಿಲ್ಲ ಎಂದು ನಿಶ್ಚಯಿಸಿಕೊಂಡು ಅಸ್ತಮಯ ಪರ್ವಕ್ಕೆ ಹೋಗಿ ಸೇರಿದನು. ಆಮೇಲೆ ಅಲ್ಲಿಂದಲೇ ಲೋಕನಾಶಕ್ಕಾಗಿ ತನ್ನ ಉಗ್ರ ಕಿರಣಗಳನ್ನು ವಿಸ್ತರಿಸತೊಡಗಿದನು. ಆಗ ಮಹರ್ಷಿಗಳೆಲ್ಲರೂ ಭೀತಿಗೊಂಡು ದೇವತೆಗಳ ಬಳಿಗೆ ಬಂದು, ಅಯ್ಯೋ, ಇದೇನನರ್ಥವು? ಸೂರ್ಯಾಸ್ತಮಯವಾಗಿ ಈಗ ನಡುರಾತ್ರಿಯ ಸಮಯವಾಯಿತು. ಈ ಅರ್ಧರಾತ್ರಿಯಲ್ಲಿ ಮೂರು ಲೋಕವನ್ನು ನಾಶಗೊಳಿಸುವಂತೆ ಭಯಂಕರವಾದ ಬಿಸಿಲಿನ ತಾಪವು ಹೆಚ್ಚುತ್ತಿರುವುದಲ್ಲ, ಇದರ ಕಾರಣವೇನು ಎಂದರು. ಆಗ ದೇವತೆಗಳೆಲ್ಲರೂ ಭಯಪಟ್ಟು ಆ ಋಷಿಗಳೊಡನೆ ಬ್ರಹ್ಮನಲ್ಲಿಗೆ ಬಂದು, ಪ್ರಭು, ಏನಿದು? ಇಂತಹ ಮಹತ್ತಾದ ತಾಪವುಂಟಾಗಲು ಕಾರಣವೇನು? ಸೂರ್ಯನಾದರೂ ಕಾಣಿಸುವುದಿಲ್ಲ, ಇದೇನೋ ವಿಪರೀತವಾಗಿರುವುದು, ಲೋಕಕ್ಷಯವಾಗುವಂತೆ ಕಾಣುವುದು. ಅರ್ಧರಾತ್ರಿ ಸಮಯದಲ್ಲಿಯೇ ಹೀಗಿರುವಾಗ ಇನ್ನು ಸೂರ್ಯನು ಉದಿಸಿಬಿಟ್ಟರೆ ಇನ್ನೇನು ಗತಿಯಾಗುವುದೋ ಎಂದರು. ಅದಕ್ಕೆ ಆ ಬ್ರಹ್ಮನು, ಎಲೈ ದೇವತೆಗಳಿರ, ವಾಸ್ತವವೇ, ಈಗ ಸೂರ್ಯನು ಲೋಕನಾಶಕ್ಕಾಗಿ ಯತ್ನಿಸಿರುವನು. ಅವನು ನಾಳೆ ಉದಿಸಿದೊಡನೆ ಲೋಕವೆಲ್ಲವೂ ಸುಟ್ಟು ಬೂದಿಯಾಗುವುದೇ ನಿಶ್ಚಯವು. ಆದರೆ ಇದಕ್ಕೆ ಪರಿಹಾರಕ ಮಾರ್ಗವೊಂದು ಮೊದಲೇ ಏರ್ಪಟ್ಟಿದೆ. ಕಶ್ಯಪನ ಮಗನಾದ ಅರುಣನೆಂಬುವನು ಒಬ್ಬನುಂಟು. ಅವನು ಮಹಾ ತೇಜಸ್ವಿ, ಮಹಾಕಾಯವುಳ್ಳವನು. ಅವನೊಬ್ಬನೇ ಸೂರ್ಯನ ಮುಂದೆ ನಿಲ್ಲಬಲ್ಲವನು. ಅವನು ಸೂರ್ಯನಿಗೆ ಸಾರಥಿಯಾಗಿ ಅವನ ತೇಜಸ್ಸನ್ನು ತನ್ನಲ್ಲಿ ಉಪಸಂಹರಿಸಿಕೊಳ್ಳಬಲ್ಲನು. ಅದರಿಂದ ದೇವತೆಗಳಿಗೂ ಋಷಿಗಳಿಗೂ ಕ್ಷೇಮವುಂಟಾಗುವುದು ಎಂದು ಹೇಳಿ ಕಳುಹಿಸಿದನು. ಅದರಂತೆಯೇ ಅರುಣನು ಬ್ರಹ್ಮನ ಆಜ್ಞೆಯಿಂದ ಸೂರ್ಯನಿಗೆ ಸಾರಥಿಯಾಗಿ ಸೂರ್ಯನು ಉದಿಸಿದೊಡನೆ ಅವನ ತೇಜಸ್ಸನ್ನು ಆಕರ್ಷಿಸಿಕೊಂಡನು. ಸೂರ್ಯನು ಕೋಪಗೊಳ್ಳುವುದಕ್ಕೂ ಅರುಣನು ಸಾರಥಿಯಾಗಿ ನಿಲ್ಲುವುದಕ್ಕೂ ಕಾರಣವೂ ಇದೆ. ಇನ್ನು ಗರುಡನ ವಿಷಯವಾಗಿ ಮುಂದೆ ನಡೆದ ವೃತ್ತಾಂತವನ್ನು ಕೇಳಿರಿ ಎಂದನು. ಇದು ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.